ನೋಡಿ, ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ ಅವರು ಏನು ಹೇಳ್ತಾರೆ ಎಲ್ಲ ಸುಳ್ಳೆ. ಫಸ್ಟ್ ಹೇಳ್ತಾ ಇದ್ರು ನಮ್ಮ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಹೇಳ್ತಾ ಇದ್ರು. ಐದು ಯೋಜನೆಗಳು ಸರ್ಕಾರ ಎಲೆಕ್ಷನ್ ಎಂ ಪಿ ಎಲೆಕ್ಷನ್ ಆದ ತಕ್ಷಣ ನಿಲ್ಲಿಸ್ಬಿಡ್ತಾರೆ. ಎಂ ಪಿ ಎಲೆಕ್ಷನ್ ಆಗಿ ಎಷ್ಟು ವರ್ಷ ಆಯಿತು? ಸಾರಿ, ಎಷ್ಟು ತಿಂಗಳಾಯಿತು? ನೀವೇನೇ ನನ್ನ ಕ್ವಶನ್ ಕೇಳಿದ್ರಿ, ನೀವೇನೇ ನನ್ನ ಕ್ವಶನ್ ಕೇಳಿದ್ರಿ, ಏನು ಬ್ರದರ್ ನೀವೇನೇ ಕ್ವಶನ್ ಕೇಳಿದ್ರಿ, ಏನು ಸರ್ ನಿಲ್ಲಿಸ್ಬಿಡ್ತೀರ ಅಂತ ನಾನು ಹೇಳಿದ್ದೆ.
ಮಾಡಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು, ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂದ್ರು.
ಯಾವ ಕಾರಣಕ್ಕೂ ನಾವು ಐದು ಯೋಜನೆಗಳು ನಿಲ್ಲಿಸಲ್ಲ ಅಂತ. ಅದೇ ಥರ ಹೇಳ್ತಾ ಇದ್ದೀನಿ. ಎತ್ತಿನ ಹೊಳೆ ಯೋಜನೆ ನಮ್ಮ ಕೋಲಾರಕ್ಕೂ, ನಮ್ಮದು ಟೇಲ್ ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಮತ್ತು ಕೋಲಾರ ಜಿಲ್ಲೆಗೆ ಬಂದೇ ಬರ್ತದೆ.
ಕೋಲಾರ ಜಿಲ್ಲೆಯ ಜನತೆ ಹೋರಾಟದ ಫಲ ಸರ್ ಅದು.
ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
ಕನ್ಸ್ಟ್ರಕ್ಷನ್ನು ಇದು ನೂರಾರು ಕಿಲೋಮೀಟರ್ಗಳಿಂದ ನೀರು ತರಿಸ್ತಾ ಇರೋದು.
ಆದ್ರೆ ಕೋಲಾರಕ್ಕೆ ತಲುಪ್ತಾ ಇಲ್ಲ ಸರ್ ನೀರು.
ಇಪ್ಪತ್ನಾಲ್ಕು ಸಾವಿರ ಕೋಟಿ ಯೋಜನೆ. ಅಡಿಷ್ನಲ್ ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಇನ್ನೂ ಎಂಟು ಸಾವಿರ ಕೋಟಿ ಎಕ್ಸ್ಟ್ರಾ ಬೇಕಾಯ್ತದೆ,
ರಿವರ್ಸ್ ತಿರ್ಗಿಸಿರೋದಪ್ಪ, ಸಮುದ್ರಕ್ಕೆ ಹೋಗ್ತಾ ಇರೋದನ್ನ ಪಶ್ಚಿಮದಿಂದ ಪೂರ್ವಕ್ಕೆ ತರ್ತಾರೆ.
ಎಲ್ಲ ಎಲ್ಲ ಗೊತ್ತಿದೆ ಅವ್ರಿಗೆ, ಎಲ್ಲ ಗೊತ್ತಿದೆ.
ನಾನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಬರ್ತದೆ ನೀರು, ಹಂಡ್ರೆಡ್ ಪರ್ಸೆಂಟ್ ಬರ್ತೈತೆ. ಅದಕ್ಕೆ ಮುಂಚೆ ಕೆ ಸಿ ವ್ಯಾಲಿದು ಬರಲ್ಲ ಅಂತ ಹೇಳ್ತಾ ಇದ್ರು, ಎದೆ ಯರಗೋಳ್ದು
ಸರ್, ಯೋಜನೆ ಮೂಲ ಉದ್ದೇಶ ಕೋಲಾರಕ್ಕೆ ನೀರು ಕೊಡ್ಬೇಕು,
ಮೂಲ ಉದ್ದೇಶ ಏನು?
ಬರಲ್ಲ ಅಂತ ಇದ್ರು, ಬಂದಿಲ್ವಾ?
ಕೋಲಾರಕ್ಕೆ ನೀರು ಕೊಡ್ಬೇಕು ಅನ್ನೋದಲ್ವಾ?
ಕೋಲಾರಕ್ಕೆ ಹೆಂಗ್ ನೀರ್ ತರೋದು?
ಹೌದು, ಯಾರಿಲ್ಲ ಅಂದಿದ್ದು?
ಸರ್, ಪೈಪ್ ಲೈನ್ ಇಲ್ಲಿಗೆ ಮಾಡ್ಬೇಕಾಗಿತ್ತು ಸರ್.
ಇಲ್ಲಿ ಪೈಪ್ ಲೈನ್ ಮಾಡ್ಬಿಟ್ರೆ ಬಂದ್ಬಿಡ್ತದೇನ್ರಿ?
ಉದ್ದೇಶ ಏನು?
ಕೋಲಾರಕ್ಕೆ ಹರಿಸಿ ನೀವು ನೀರು.
ಹೆಂಗ್ ತರ್ತಾರೆ ನೀರು?
ಏನ್ರಿ ಮಾತಾಡ್ತೀರಾ ನೀವೆಲ್ಲ?
ಆಂಧ್ರದಿಂದಲೇ ಬರ್ಬೇಕಲ್ಲ.
ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಕಟ್ಟೋದ್ ಬೇಡವಾ?
ಕೋಲಾರ ಜನತೆ ಗಮನ ಸೆಳೆದಿದ್ದು ಕೋಲಾರ ಜನತೆ.
ನಿಮ್ಗೆ ಅರ್ಥ ಆಗ್ತಿಲ್ಲ.
ಸರ್ ಹೋಗ್ಲಿ ಸರ್, ಈಗ
ಇನ್ನೂರ
ನೀರು
ಕೆ ಸಿ ವ್ಯಾಲಿನ ಹಂಗೆ ಮಾಡಿಟ್ಟಿದ್ದೀರಿ ಸರ್,
ಮೇಲ್ ತರಕ್ಕಾಗಲ್ಲ.
ಅನಿಲ್, ಈಗ ಒಂದು ನಿಮಿಷ,
ಮುಳಬಾಗಿಲು ಬಂದೇ ಇಲ್ಲ.
ಇನ್ನೂರ ಐವತ್ತು ಕಿಲೋಮೀಟರ್ ಇಂದ ಬರ್ಬೇಕಾಗಿರೋದು.
ಮುಳಬಾಗ ಕೆ ಸಿ ವ್ಯಾಲಿನ ಏನ್ ಮಾಡಿದ್ದೀರಿ ಸರ್ ನೀವು?
ಕೆ ಸಿ ವ್ಯಾಲಿ ಬೆಂಗಳೂರಿಂದ ಬಂತು, ಇದು ಸಕಲೇಶ್ಪುರಿಂದ ಬರ್ಬೇಕು.
ಮುಳಬಾಗಿಲು ಬಂದೇ ಇಲ್ಲ ಸರ್, ಹೊಸಕೋಟೆಗೆ ಕೊಟ್ಬಿಟ್ಟಿದ್ದೀರಿ
ಆಮೇಲೆ ಮೇಕೆದಾಟು
ಎಲ್ಲ ಹತ್ತು ಕ್ವಶನ್ ಕೇಳಿದ್ರೆ ಹೆಂಗ್ ಆನ್ಸರ್ ಹೇಳಿ?
ಸರ್. ಓಕೆ, ಇದೊಂದು ಸರ್, ಇದೊಂದು ವಿಚಾರ.
ಈಗ ಎತ್ತಿನ ಒಳ್ಳೇದು ಕೇಳಿದ್ರಿ, ನೂರಕ್ಕೆ ನೂರು ಫಸ್ಟ್ ಪ್ರಾರಂಭ ಮಾಡಿದ್ದೆ ಕೃಷಿ ಇಲಾಖೆ.
ಪ್ರಾರಂಭ ಮಾಡಿದ್ದೆ
ಸುಮಾರು ಇಪ್ಪತ್ತೈದು ನಿಮಿಷ ನಾನು ಟೈಮ್ ನೋಡ್ತಾ ಇದ್ದೆ, ಇಪ್ಪತ್ತೈದು ನಿಮಿಷ ನೋಡಿ. ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ನಾವೆಲ್ಲೆಲ್ಲ ಎಲ್ಲ ಜನಪ್ರತಿನಿಧಿಗಳಿಗೆ ನಾವು answerable to very much of answerable to our
people ರೈತರು.
people agri ನಮ್ಮ ಯಾರು ರೈತರಿದ್ದಾರೆ ಅವ್ರಿಗೆ ನಾವು ಆನ್ಸರ್ ಕೊಡಬೇಕು. ಅವ್ರದ್ದೇ ಸಮಸ್ಯೆ ಪ್ರಥಮ ಆದ್ಯತೆಯಾಗಿ ಅವ್ರದ್ದೇ ತಗೊಂಡಿರೋದು. ಈಗಾಗಲೇ ಇನ್ನು ನಾಲ್ಕು ದಿವಸಗಳಲ್ಲಿ ರಿಪೋರ್ಟು ಡಿ ಸಿಗೆ ಬರ್ತದೆ. ಡಿ ಸಿ ಸರ್ಕಾರಕ್ಕೆ ಕಳಿಸಿ ನಾವು ಯಾರ್ಯಾರು ಬೆಳೆ ಹಾನಿ ಆಗಿದೆ, ಯಾರ್ಯಾರು ರಾಗಿ ಒಣಗಿದೆ, ಅದು ಎಷ್ಟು ಹೆಕ್ಟೇರು, ಎಷ್ಟು ಅವ್ರಿಗೆ ದುಡ್ಡು ಕೊಡಬೇಕು ಅಂತೇಳಿ ಪ್ರಥಮ ಆದ್ಯತೆಯಾಗಿ ತಗೊಂಡು ಅವ್ರಿಗೆ ಪರಿಹಾರ ಕೊಡ್ಸೋದು.
ಕೆಲವು ಇಲಾಖೆಗಳ ಸಮಾಧಾನ ಇಲ್ವಲ್ಲ ಸರ್.
ಕೆ ಸಿ ವ್ಯಾಲಿ ನೀರು ಕೋಲಾರ ಜಿಲ್ಲೆಗೆ ಬರ್ತಾ ಇಲ್ಲ, ಬೆಂಗಳೂರು ಗ್ರಾಮಾಂತರಕ್ಕೆ ಬಿಟ್ಟಿದ್ದಾರೆ ಅಂತೇಳಿ ಮೊನ್ನೆ ಆರೋಪ ಮಾಡಿದ್ರು
ಯಾರು ಹೇಳಿದ್ದು ಬರ್ತಾ ಇಲ್ಲ ಅಂತ? ಯಾರು?
ಎಂ ಎಂ ಪಿನೂ ಆರೋಪ ಮಾಡಿದ್ರು, ಶಾಸಕರು ಮಾಡಿದ್ರು.
ಸಮೃದ್ಧಿ ಮಂಜುನಾಥ್ ಅವರು.
ಎಂ ಪಿ ಆರೋಪಕ್ಕೆ ರಾಜಕಾರಣವಾಗಿ
ಮುಳಬಾಗಿಲಿಗೆ ಇನ್ನೂ ರೀಚ್ ಆಗಿಲ್ವಲ್ಲ ಸರ್ K C valley.
K C valley ಮುಳಬಾಗ್ಲಿಗೆ ಬಂದಿಲ್ವಲ್ಲ sir, ಇನ್ನ ಕೊಳಚೆ ನೀರು ಬಂದಿಲ್ಲ.
ಮಾಲೂರ್ಗೆ ಹೋಗ್ತಾ ಇದೆ ಸರ್.
ಯಾರು ಹೇಳಿದ್ದು? ಎಲ್ಲ ಪ್ಲ್ಯಾನ್ ಇದೆ. ಕೆ ಸಿ ವ್ಯಾಲಿ ನೀರು ಕೋಲಾರದೊಟ್ಟಿಗೆ ಬೆಂಗಳೂರು ಗ್ರಾಮಾಂತರ ಮತ್ತು ಯಾವುದು ಸ್ವಲ್ಪ ಎಮ್ ಎಲ್ ಡಿ ಇದು ಎಂಥದ್ದು ಆನೇಕಲ್ಗೂ ಹೋಗ್ಬೇಕು ಅಂತ ಇದೆ. ನಾನು ಇನ್ಸಿಸ್ಟ್ ಮಾಡಿರೋದು ನಮ್ಮೆಲ್ಲ ಶಾಸಕರುಗಳು ಬಂದು ಗಲಾಟೆ ಮಾಡಿ ಮುಖ್ಯಮಂತ್ರಿ ಕು ಮುಂದೆ ಕೂತ್ಕೊಂಡು ನಾವು ಇನ್ಸಿಸ್ಟ್ ಮಾಡಿದ್ದೀವಿ, ಕೋಲಾರ ನಗರ ಸಾರಿ ಕೋಲಾರ ಜಿಲ್ಲೆಗೆ ಫಸ್ಟ್ ಕೊಟ್ಟು ಉಳಿದಿರೋಂಥ ನೀರು ನೀವು ಹೊಸಕೋಟೆಗಾದರೂ ಕೊಟ್ಕೊಳ್ಳಿ, ಆನೇಕಲ್ಗಾದರೂ ಕೊಟ್ಕೊಳ್ಳಿ ಅಂತ ಹೇಳಿದ್ದೀವಿ. ಅದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ.
ಸರ್, ಅಬಕಾರಿ ಗಾಂಜಾ, ಅಬಕಾರಿ ಗಾಂಜಾದು ಇದು ಸಮಸ್ಯೆ ಈಡೇರ್ತಾನೆ ಇಲ್ಲಲ್ಲ ಸರ್.
ಏನು
ಪ್ರತಿ ಸ ಪ್ರತಿ ಸ- ಸರ್ಕಾರ ಬರುತ್ತೆ.
ಒಂದೊಂದು.
Sir, K C Valley K C Valley ಹೊಸಕೋಟೆಗೆ ಮಾತ್ರ ಟರ್ಷರಿ ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡ್ತಾ ಇದಾರೆ ಸರ್.
Yes sir.
ಕೋಲಾರ್ಗೆ ಯಾಕೆ ಮಾಡ್ತಾ ಇಲ್ಲ?
ಮಾಡ್ತೀವಿ.
ಇಲ್ಲ, ಹೊಸಕೋಟೆಗೆ ಇಲ್ಲ ಬಿಡ್ತಾರೆ.
ಹೊಸಕೋಟೆಗೆ ಅಂತ ಹೇಳಿ ಟರ್ಷರಿ ಟ್ರೀಟ್ಮೆಂಟ್
ಎಲ್ಲೈತೆ? ಎಲ್ಲಿ ಮಾಡವ್ರೆ? ಏ ಇಲ್ಲ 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 ಇಲ್ಲ.
ಟರ್ಷರಿ.
ಮಾಡಿದ್ರೆ ಇಲ್ಲ, ಮಾಡಿಲ್ಲ, ಹೊಸಕೋಟೆಗೂ ಮಾಡಿಲ್ಲ.
ಮಾಡಿಲ್ಲ ಬಿಡು.
ಹಂಗೇನಾದರೂ ನನಗೆ ಗೊತ್ತಿಲ್ಲ ಮಾಹಿತಿ, ಯಾಕಂದರೆ ಅದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸೇರಿರೋದು. ಹಂಗೇನಾದರೂ ಮಾಡಿದ್ರೆ ಅವ್ರಿಗೆ ಮುಂಚೆ ನಾನು ಮಾಡಿಸ್ತೀನಿ ಕೋಲಾರಕ್ಕೆ. ಟರ್ಷರಿ ಪ್ಲಾಂಟ್ ನಾನು ಮಾಡಿಸ್ತೀನಿ ಫಸ್ಟ್.
ಸರ್.
ಅವ್ರ ತರ್ಟಿ ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡಕ್ಕೆ ಯಾವ್ದಿದೆ ಸಪ್ರೇಟ್
ಆಮೇಲೆ ಸರ್
ನಾನು ಏನು ಹೇಳಿದೆ ಮಂಜು?
ಸೋರ್ಸ್ ಯಾವ್ದಿದೆ ಅವ್ರಿಗೆ? ಸೋರ್ಸೇ ಇಲ್ಲ.
ಅಲ್ಲ ಮಂಜು, ಅವ್ರು ಮಾಡಿದರೆ ನಾನು ಅದಕ್ಕೆ ಮುಂಚೆ ನಾನು ಮಾಡಿಸ್ತೀನಿ ಕೋಲಾರ ಜಿಲ್ಲೆಗೆ ಅಂತ ಹೇಳ್ತಾ ಇದ್ದೀನಿ.
ಸರ್ ಇಲ್ಲ, ಮೊನ್ನೆ ಇಲ್ಲ
ನಾನು ಹೇಳ್ತೀನಿ, ನೀವು ಹೇಳಿದ್ದೀರ.